Kodandaramaswamy ದೇವಸ್ಥಾನ, ಈಜಿಪುರ, ಬೆಂಗಳೂರು. ನಾವೀಗ ಎದುರುಗಡೆ ಏಕಶಿಲೆಯಲ್ಲಿ ಕೆತ್ತಿರುವಂತಹ ವಿಷ್ಣುವಿನ ವಿಶ್ವರೂಪವನ್ನು ಇಲ್ಲಿ ನೋಡ್ತಾ ಹೋಗ್ತಾ ಇದ್ದೀವಿ. ವಿಷ್ಣು ರೂಪದ ಒಂದೊಂದು ಅಂಗಗಳನ್ನು ಕೂಡ ಇಲ್ಲಿ ಬೇರೆ ಬೇರೆ ದೇವತೆಗಳು ವಿಲೀನಗೊಂಡಿರುವುದನ್ನು ಕೂಡ ನಾವು ನೋಡ್ತಾ ಹೋಗ್ತಾ ಇದ್ವಿ. ಆಕರ್ಷಕವಾದಂತಹ ಆ ನಾಮ, ಹೂವಿನ ಹಾರ ಪ್ರತಿಯೊಂದು ಕೂಡ ಅತ್ಯಂತ ಸುಂದರವಾಗಿ ನಮಗೆ ಕಾಣ್ತಾ ಇದೆ. ಈಗ ಎದುರುಗಡೆ ಆ ದೇವಸ್ಥಾನದ ಒಂದು ಮನ್ ದೇವಸ್ಥಾನದ ಒಂದು ಗೋಪುರವನ್ನು ನಾವಿಲ್ಲಿ ನೋಡ್ತಾ ಹೋಗ್ತಾ ಇದ್ದೀವಿ. ಇಲ್ಲಿ ಒಂದು ನವೀಕರಣ ಕಾರ್ಯ ಕೂಡ ಇಲ್ಲಿ ನಡೀತಾ ಹೋಗ್ತಾ ಇದೆ. ಆ ದೇವಸ್ಥಾನಕ್ಕೆ ಪ್ರವೇಶ ಮಾಡುವ ಮೊದಲು ಬೀದಿಯಲ್ಲಿ ಪಕ್ಕಪಕ್ಕದಲ್ಲಿ ಎಲ್ಲ ಕಡೆಗಳಲ್ಲೂ ಕೂಡ ಬೇರೆ ಬೇರೆ ಸಾಮಾನುಗಳನ್ನು, ಹೂವು ಹಣ್ಣುಗಳನ್ನು ಇಟ್ಕೊಂಡಿರೋದನ್ನು ಕೂಡ ಇಲ್ಲಿ ನಾವು ನೋಡ್ಬೋದು. ಎದುರುಗಡೆ ನಮಗೆ ಎಷ್ಟೊಂದು ಆ ಸಾಮಾನುಗಳನ್ನು ಇಟ್ಕೊಂಡಿರುವಂಥದ್ದು ನೋಡ್ತಾ ಹೋಗ್ತಾ ಇದ್ದೀವಿ. ನಾವು ದೇವಸ್ಥಾನದ ಒಂದು ಹೊರ ಹೊರಗಿನ ಒಂದು ಭಾಗವನ್ನು ನೋಡ್ತಾ ಇದ್ದೀವಿ. ಎರಡೂ ಕಡೆಗಳಲ್ಲಿ ನಿಂತಿರುವಂತಹ ಆನೆಗಳ ಒಂದು ವಿಗ್ರಹ ಮತ್ತು ಎತ್ತರವಾದಂತಹ ಒಂದು ರಾಜಗೋಪುರವನ್ನು ಕೂಡ ನೋಡ್ತಾ ಹೋಗ್ತಾ ಇದ್ವಿ. ಎದುರುಗಡೆ ಒಂದು ಕಂಬ ಕಾಣಿಸ್ತಾ ಇದೆ. ಅದರಲ್ಲಿ ಕರ್ಪೂರನ ಹಚ್ಚಿ ನಂತರ ಒಳಗೆ ಹೋಗುವ ಸಂಪ್ರದಾಯವನ್ನು ಇಲ್ಲಿ ನಾವು ನೋಡಬಹುದು. ಒಳಭಾಗಕ್ಕೆ ಹೋಗುತ್ತಲೇ ದೊಡ್ಡದಾದಂತಹ ಒಂದು ಗರುಡಗಂಬ ಮತ್ತು ವಿಷ್ಣುವಿನ ಮೂರ್ತಿಯನ್ನು ಕೂಡ ನೋಡಬಹುದು. ಇಡೀ ಒಂದು ದೇವಸ್ಥಾನದ ಒಂದು ವಿಹಂಗಮ ನೋಟವನ್ನು ಇಲ್ಲಿ ನೋಡ್ತಾ ಹೋಗ್ಬೋದು. ದೇವಸ್ಥಾನದ ಆವರಣದಲ್ಲಿ ಎಲ್ಲ ಕಡೆಗಳಲ್ಲೂ ಕೂಡ ಬೇರೆ ಬೇರೆ ದೇವರುಗಳ ಒಂದು ದೇವಸ್ಥಾನವನ್ನು ನೋಡ್ಬೋದು. ಇಲ್ಲಿ ಡಾಕ್ಟರ್ ಸದಾನಂದರವರ ಒಂದು ವಿಗ್ರಹವನ್ನು ನೋಡ್ತಾ ಇದ್ವಿ. ಅವರು ಈ ಒಂದು ನವೀಕರಣ ಕಾರ್ಯಕ್ಕೆ ಬಹಳ ಸಹಾಯ ಮಾಡಿದಂಥ ಒಂದು ಗೌರ್ಮೆಂಟ್ ಗೌರ್ಮೆಂಟ್ ಡಾಕ್ಟರ್ ಅವರು. ಇಲ್ಲಿ ವಿಷ್ಣು ರೂಪವನ್ನು ಕೂಡ ನಾವು ನೋಡ್ತಾ ಹೋಗ್ತಾ ಇದ್ವಿ. ಅತ್ಯಂತ ಕೂಲಂಕುಷವಾಗಿ ನೋಡಿದಾಗ ಮಾತ್ರ ಕೂಡ ನಾವು ಆ ಇಡೀ ಒಂದು ವಿಗ್ರಹವನ್ನು ಕೂಡ ನಾವು ಅರ್ಥ ಮಾಡಿಕೊಳ್ಬಹುದು. ಇಲ್ಲಿ ಕೆಲವು ಸೂಚನಾ ಫಲಕಗಳನ್ನು ಕೂಡ ನಾವಿಲ್ಲಿ ನೋಡ್ತಾ ಹೋಗ್ತಾ ಇದ್ವಿ. ಇದು ನೂರ ಎಂಟು ಅಡಿ ಎತ್ತರವಿರುವಂತಹ ಏಕಶಿಲಾ ಆ ವಿಗ್ರಹವಾಗಿದೆ. ಇಲ್ಲಿ ರಥೋತ್ಸವ ಕೂಡ ನಡೆಯುತ್ತೆ. ಆ ರಥದ ಒಂದು ಚಕ್ರಗಳು ಕೂಡ ಹೂವಿನ ಮಾದರಿಯಲ್ಲಿ ಇಲ್ಲಿ ಮಾಡಿರುವುದನ್ನು ನೋಡಬಹುದು. ಎದುರುಗಡೆ ನಂದಿಯ ವಿಗ್ರಹವನ್ನು ಕೂಡ ನಾವು ನೋಡ್ತಾ ಹೋಗ್ತಾ ಇದ್ದೀವಿ. ಈಶ್ವರನ ಒಂದು ವಿಗ್ರಹ ದೇವಸ್ಥಾನ, ಒಂದು ಪುಟ್ಟ ದೇವಸ್ಥಾನವನ್ನು ನಾವು ನೋಡ್ತಾ ಹೋಗ್ತಾ ಇದ್ದೀವಿ. ಸುತ್ತಲೂ ಕೂಡ ಹೂವಿನ ಅಲಂಕಾರ ಮಾಡಿರುವುದನ್ನು ಕೂಡ ನೋಡಬಹುದು. ನಂದಿಯ ವಿಗ್ರಹವನ್ನು ಕೂಡ ನೋಡಬಹುದು. ಇಲ್ಲಿ ಗಣಪತಿಯ ಒಂದು ಪುಟ್ಟ ದೇವಸ್ಥಾನವನ್ನು ಕೂಡ ನಾವು ಇಲ್ಲಿ ನೋಡ್ತಾ ಹೋಗ್ತಾ ಇದ್ದೀವಿ. ಮತ್ತು ಎದುರುಗಡೆ ಶ್ರೀರಾಮಚಂದ್ರನ ಒಂದು ದೇವಸ್ಥಾನವನ್ನು ಕೂಡ ಇಲ್ಲಿ ನಾವು ನೋಡ್ತಾ ಹೋಗ್ತಾ ಇದ್ದೀವಿ. ಇಲ್ಲೂ ಕೂಡ ಅತ್ಯಂತ ಸುಂದರವಾಗಿ ಹೂವಿನ ಅಲಂಕಾರವನ್ನು ಮಾಡಲಾಗಿದೆ. ಇಲ್ಲಿ ನಾಗ ದೇವತೆಗಳನ್ನು ಕೂಡ ನಾವು ನೋಡ್ತಾ ಹೋಗ್ತಾ ಇದ್ವಿ. ಪ್ರಾಚೀನ ದೇವ ದೇವಸ್ಥಾನಗಳ ಒಂದು ವಿಶೇಷ ಅಂತಂದರೆ ನಾಗ ದೇವತೆಗಳನ್ನು ಪ್ರತಿಷ್ಠಾಪನೆ ಮಾಡಿರುವಂಥದ್ದೇ ಆಗಿದೆ. ಇಲ್ಲೂ ಕೂಡ ಅಭಿಷೇಕ ಪೂಜೆಗಳನ್ನು ಭಕ್ತಾದಿಗಳು ಮಾಡಿರುವುದನ್ನು ಕೂಡ ನೋಡಬಹುದು. ಬಹಳ ಅಂದವಾದಂತಹ ಒಂದು ಗೋಪುರವನ್ನು ಕೂಡ ಇಲ್ಲಿ ಮಾಡಿಕೊಟ್ಟಿದ್ದಾರೆ.
ಮತ್ತು ನವೀಕರಣಗೊಂಡ ಮೇಲೆ ಬೇರೆ ಬೇರೆ ಕಲಾಕೃತಿಗಳನ್ನು ಇಲ್ಲಿ ಮಾಡಿರುವುದನ್ನು ನೋಡಬಹುದು. ಒಂದು ಸಿಂಹದ ಆಕೃತಿಯಲ್ಲಿರುವಂತಹ ಒಂದು ಗೊಂಬೆಯ ಒಂದು ಚಿತ್ರ ಕೂಡ ನೋಡ್ಬೋದು. ಸಿಂಹ ಮತ್ತು ಹನುಮಂತನ ವಿಗ್ರಹಗಳನ್ನು ನೋಡ್ಬೋದು. ಇದು ವರಾಹ ಮೂರ್ತಿ, ವರಾಹ ಮೂರ್ತಿಯನ್ನು, ಭೂ ವರಾಹ ಮೂರ್ತಿಯನ್ನು ಕೂಡ ನೋಡ್ತಾ ಹೋಗ್ತಾ ಇದ್ವಿ. ಇಲ್ಲಿ ಆನೆಗಳು ಮತ್ತು ಆಮೆ ಇವೆಲ್ಲ ಕೂಡ ಆ ವಿಶ್ವ ವಿಷ್ಣುವಿನ ವಿಶ್ವರೂಪವನ್ನು ಹೊತ್ತಿರುವ ಹಾಗೆ ಇಲ್ಲಿ ರಚನೆಯಲ್ಲಿ ನಾವು ನೋಡಬಹುದು. ಆನೆಗಳ ಒಂದು ಒಂದು ವಿಗ್ರಹಗಳನ್ನು ಕೂಡ ಇಲ್ಲಿ ನೋಡ್ತಾ ಹೋಗ್ಬೋದು. ನಾವು ದೇವಸ್ಥಾನದ ಒಳಭಾಗಕ್ಕೆ ನಾವು ಪ್ರವೇಶ ಮಾಡಿದ್ದೀವಿ. ಇಲ್ಲೂ ಕೂಡ ಒಂದು ಉತ್ಸವ ಮೂರ್ತಿಯನ್ನು ನೋಡ್ತಾ ಹೋಗ್ತಾ ಇದ್ವಿ. ಮತ್ತು ದೇವಸ್ಥಾನದ ಇಡೀ ಆವರಣ ಪೂರ್ತಿ ಹೂವುಗಳಿಂದ ಅಲಂಕಾರ ಮಾಡಿರುವುದನ್ನು ನೋಡಬಹುದು. ಮತ್ತು ಸುಂದರವಾದ ಕೆತ್ತನೆ ಕೆಲಸ ಇರುವಂತಹ ಕಂಬಗಳಲ್ಲೂ ಕೂಡ ಹೂವಿನ ಅಲಂಕಾರ ಮಾಡಿರುವುದನ್ನು ನೋಡ್ಬೋದು. ಛಾವಣಿಯ ಮೇಲೆ, ಅಕ್ಕಪಕ್ಕಗಳಲ್ಲಿ, ಕಂಬಗಳ ಮೇಲೆ, ಎಲ್ಲ ಕಡೆಗಳಲ್ಲೂ ಕೂಡ ಹೂವಿನ ಒಂದು ಅಲಂಕಾರವನ್ನು ಬಹಳ ಸುಂದರವಾಗಿ ಮಾಡಿದ್ದಾರೆ. ಅದನ್ನು ನೋಡುವುದೇ ಒಂದು ಸಂತೋಷ ಅಂತ ಅನಿಸುತ್ತೆ ನಮಗೆ. ಆ ಇಡೀ ಆವರಣದಲ್ಲಿ ಒಂದೊಂದು ಕಡೆಗಳಲ್ಲೂ ಕೂಡ ಒಂದು ಉತ್ಸವ ಮೂರ್ತಿಯನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಿ ಇಡಲಾಗಿದೆ. ಆ ಉತ್ಸವ ಮೂರ್ತಿಗಳನ್ನು ನಾವು ಈಗ ನೋಡಬಹುದು. ಇಲ್ಲಿ ನಾವು ಒಂದು ನಟರಾಜನ ಮೂರ್ತಿಯನ್ನು ಕೂಡ ಇಲ್ಲಿ ನಾವು ನೋಡ್ತಾ ಇದ್ದೀವಿ. ಅದರ ತುಸು ಪಕ್ಕದಲ್ಲೇ ನರಸಿಂಹಸ್ವಾಮಿಯ ಒಂದು ಚಿತ್ರವನ್ನು, ವಿಗ್ರಹವನ್ನು ನೋಡ್ತಾ ಹೋಗ್ತಾ ಇದ್ದೀವಿ. ಇಲ್ಲೂ ಕೂಡ ಆ ಹೂವಿನ ಅಲಂಕಾರ ಹಿಂಭಾಗದಲ್ಲಿ ಮಾಡಿರುವುದನ್ನು ಕೂಡ ನಾವು ನೋಡಬಹುದು. ಎದುರುಗಡೆ ಕೋದಂಡರಾಮಸ್ವಾಮಿಯ ದೇವಸ್ಥಾನ ವಿಗ್ರಹ ಗರ್ಭಗುಡಿಯನ್ನು ನೋಡ್ತಾ ಹೋಗ್ತಾ ಇದ್ವಿ. ರಾಮ, ಲಕ್ಷ್ಮಣ, ಸೀತೆಯರು ಇರುವಂತಹ ಒಂದು ಸುಂದರವಾದಂತಹ ಒಂದು ವಿಗ್ರಹಗಳು. ಮೇಲ್ಭಾಗದಲ್ಲಿ ಒಂದು ಗರುಡನ ವಿಗ್ರಹವನ್ನು ಕೂಡ ನಾವಿಲ್ಲಿ ನೋಡಬಹುದು. ಕೈ ಮುಗಿದು ನಿಂತು ಕುಳಿತಿರುವಂತಹ ಒಂದು ಗರುಡನ ಒಂದು ವಿಗ್ರಹವನ್ನು ಕೂಡ ನಾವಿಲ್ಲಿ ನೋಡಬಹುದು. ಹಾಗೆ ನೋಡ್ತಾ ಹೋಗ್ತಾ ಇರಬೇಕಾದ್ರೆ ನಾವು ಆ ಹೂವಿನ ಅಲಂಕಾರ ಎಲ್ಲವನ್ನು ನೋಡ್ತಾ ಹೋಗಬೇಕಾದ್ರೆ ಅಲ್ಲಿ ಮತ್ತೊಂದು ಉತ್ಸವ ಮೂರ್ತಿಯನ್ನು ನೋಡ್ಬೋದು. ಇಲ್ಲಿ ವೆಂಕಟೇಶ್ವರ ಸ್ವಾಮಿಯ ಒಂದು ಉತ್ಸವ ಮೂರ್ತಿಯನ್ನು ಇಲ್ಲಿ ನಾವು ನೋಡ್ತಾ ಹೋಗ್ತಾ ಇದ್ದೀವಿ. ಇದು ಕೂಡ ಬಹಳ ಅಂದವಾದಂತಹ ಒಂದು ಆ ವಿಗ್ರಹ ಆಗಿದೆ. ಮತ್ತೊಂದು ಭಾಗಕ್ಕೆ ಬಂದಾಗ ಈ ದೇವಸ್ಥಾನದ ಒಂದು ಪ್ರತಿರೂಪವನ್ನು ಇಲ್ಲಿ ಸಣ್ಣದಾಗಿ ಮಾಡಿಟ್ಟಿರುವುದನ್ನು ಕೂಡ ಇಲ್ಲಿ ನೋಡಬಹುದು. ಆ ದೇವಸ್ಥಾನದ ಒಟ್ಟು ಚಿತ್ರಣ ನಮಗೆ ಇಲ್ಲಿ ಕಂಡುಬರುತ್ತೆ. ಕೋದಂಡರಾಮಸ್ವಾಮಿಯ ವಿಗ್ರಹ, ಅಕ್ಕಪಕ್ಕದಲ್ಲಿರುವಂತಹ ದೇವಸ್ಥಾನಗಳು, ಮತ್ತು ವಿಷ್ಣುವಿನ ಮೂರ್ತಿ, ಮತ್ತು ಎದುರುಗಡೆ ಇರುವಂತಹ ರಾಜಗೋಪುರ ಇತ್ಯಾದಿ ಎಲ್ಲವನ್ನು ಕೂಡ ಒಂದು ಪ್ರತಿಕೃತಿಯ ಮಾದರಿಯಲ್ಲಿ ಇಲ್ಲಿ ಮಾಡಿಟ್ಟಿರುವುದನ್ನು ನಾವು ನೋಡಬಹುದು. ಬಹಳ ಅಂದವಾಗಿದೆ.
ಮತ್ತಿಲ್ಲಿ ಆ ವಿಷ್ಣುವಿನ ವಿಗ್ರಹವನ್ನು ಕೂಡ ಇಲ್ಲಿ ಮಧ್ಯಭಾಗದಲ್ಲಿ ನಾವು ನೋಡ್ಬೋದು. ಇಲ್ಲಿ ಭಕ್ತಾದಿಗಳು ತುಲಾಭಾರವನ್ನು ಕೂಡ ಮಾಡಿಸಿಕೊಂಡು ದೇ ಭಕ್ ದೇವರಿಗೆ ಕಾಣಿಕೆಗಳನ್ನು ಅರ್ಪಿಸುವುದನ್ನು ನೋಡಬಹುದು. ಇಲ್ಲಿ ಹಿಂಭಾಗದಲ್ಲಿ ಮತ್ತೊಂದು ದೇವಸ್ಥಾನವನ್ನು ನೋಡ್ತೀವಿ. ಸೊ ಅತ್ಯಂತ ಸುಂದರವಾದಂತಹ ಆ ಗೋಪುರಗಳು, ನಡುವೆ ಚಿಕ್ಕ ಚಿಕ್ಕ ದೇವಸ್ಥಾನಗಳನ್ನು ಕೂಡ ನೋಡ್ತಾ ಹೋಗ್ತಾ ಇದ್ವಿ. ಇಲ್ಲಿ ಕೃಷ್ಣನ ಒಂದು ವಿಗ್ರಹವನ್ನು ನೋಡ್ತಾ ಇದ್ವಿ. ಎರಡು ಭಾಗಗಳಲ್ಲಿ ಕೃಷ್ಣ ವಿಗ್ರಹ ಇರುವುದನ್ನು ನಾವು ನೋಡ್ತಾ ಇದ್ವಿ. ಮತ್ತು ಅಲ್ಲೂ ಕೂಡ ಒಂದು ಕಂಬಗಳ ಒಂದು ಅಲಂಕಾರ ಮತ್ತು ಗರುಡಗಂಬ ಅದನ್ನು ಕೂಡ ನಾವಿಲ್ಲಿ ನೋಡ್ತಾ ಹೋಗ್ತಾ ಇದ್ವಿ. ಇಲ್ಲಿ ವೆಂಕಟೇಶ್ವರ ಸ್ವಾಮಿಯ ಒಂದು ವಿಗ್ರಹವನ್ನು ಕೂಡ ಇಲ್ಲಿ ನೋಡ್ತಾ ಹೋಗ್ತಾ ಇದ್ವಿ. ವೆಂಕಟೇಶ್ವರ ಸ್ವಾಮಿ ಹಾಗೆ ಅಲಮೇಲು ಮಂಗಮ್ಮನ ಒಂದು ವಿಗ್ರಹವನ್ನು ಕೂಡ ಪಕ್ಕದಲ್ಲಿ ಇರುವಂಥದ್ದನ್ನು ನೋಡ್ತಾ ಇದ್ವಿ. ಇಲ್ಲಿ ಮಧ್ಯೆ ಒಂದು ಕಂಬವನ್ನು ನೋಡ್ತಾ ಇದ್ವಿ. ಕಂಬದ ಮೇಲೆ ಕೌಸ್ತುಭ ಅನ್ನುವ ಒಂದು ಹೆಸರನ್ನು ಕೂಡ ಇಲ್ಲಿ ಬರೆಯಲಾಗಿದೆ. ಕೌಸ್ತುಭ ಹಾರಕ್ಕೆ ಆ ಹೆಸರನ್ನು ಇಟ್ಟಿದ್ರು. ಇಲ್ಲೂ ಕೂಡ ಹೂವಿನ ಅಲಂಕಾರವನ್ನು ನಾವು ನೋಡಬಹುದು. ಇಲ್ಲಿ ಅಲಮೇಲು ಮಂಗನ ಮಂಗಮ್ಮನ ಒಂದು ವಿಗ್ರಹವನ್ನು ಕೂಡ ನಾವಿಲ್ಲಿ ನೋಡ್ತಾ ಹೋಗ್ತಾ ಇದ್ವಿ. ಅತ್ಯಂತ ಸುಂದರವಾದಂತಹ ವಿಗ್ರಹಗಳಿವು. ಮತ್ತು ಅದರ ಹಿಂಭಾಗದಲ್ಲೂ ಕೂಡ ನಾವು ಗೋಪುರಗಳನ್ನು ನೋಡಬಹುದು. ಗರುಡಗಂಬ, ಗೋಪುರಗಳು ಎಲ್ಲವನ್ನು ಕೂಡ ನಾವಿಲ್ಲಿ ನೋಡಬಹುದು. ಗರುಡಗಂಬಗಳ ಒಂದು ಗೋಪುರಗಳ ಒಂದು ಚಿತ್ರ. ಇಡೀ ಒಂದು ಆ ದೇವಸ್ಥಾನದ ಒಳಭಾಗ ಅಲಂಕೃತಗೊಂಡಿರುವುದನ್ನು ನಾವು ನೋಡಬಹುದು. ಅತ್ಯಂತ ಸುಂದರವಾದಂಥ ಒಂದು ನಯನ ಮನೋಹರವಾದಂಥ ಒಂದು ದೃಶ್ಯ ಇಲ್ಲಿ ನಮ್ಗೆ ಕಾಣಿಸುತ್ತೆ. ನೋಡ್ತಾ ನೋಡ್ತಾ ಎದುರು ಭಾಗದಲ್ಲಿ ಗರ್ಭಗುಡಿಯನ್ನು ಕೂಡ ನಾವು ವೀಕ್ಷಣೆಯನ್ನು ಮಾಡಬಹುದು. ಆ ಉತ್ಸವ ಮೂರ್ತಿ ಎಲ್ಲವನ್ನು ನೋಡಿಕೊಂಡು ಗರ್ಭಗುಡಿಯನ್ನು ಕೂಡ ನಾವು ಪ್ರವೇಶ ಮಾಡ್ತಾ ಹೋಗ್ತಾ ಇದ್ದೀವಿ. ಇದು ಇಲ್ಲೂ ಕೂಡ ಒಂದು ಉತ್ಸವ ಮೂರ್ತಿಯನ್ನು ನೋಡ್ತಾ ಹೋಗ್ತಾ ಇದ್ದೀವಿ. ಹಾಗೆ ಮುಂದುವರೆದುಕೊಂಡು ಮುಂದಕ್ಕೆ ಹೋದಾಗ ನಾವು ಗರ್ಭಗುಡಿಯನ್ನು ಸೇರಬಹುದು. ಇಲ್ಲೊಂದು ಉತ್ಸವ ಮೂರ್ತಿ. ಇಲ್ಲಿ ಶ್ರೀರಾಮಚಂದ್ರ, ಲಕ್ಷ್ಮಣ, ಸೀತೆಯರ ಒಂದು ವಿಗ್ರಹಗಳು ನೋಡಬಹುದು. ಗಣಪತಿಯ ಒಂದು ವಿಗ್ರಹ ಕೂಡ ಇಲ್ಲಿ ನಾವು ನೋಡಬಹುದು. ಇಲ್ಲಿ ಕೂಡ ಉತ್ಸವ ಮೂರ್ತಿಯನ್ನು ಇಟ್ಟಿದ್ದಾರೆ ಗರ್ಭಗುಡಿಯೊಳಗೆ, ಶ್ರೀರಾಮಚಂದ್ರನ ಉತ್ಸವ ಮೂರ್ತಿ. ಒಂದೊಂದು ಕಡೆಗಳಲ್ಲೂ ಕೂಡ ಒಂದೊಂದು ವಿಗ್ರಹಗಳನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಆಂಜನೇಯನ ವಿಗ್ರಹವನ್ನು ಕೂಡ ಇಲ್ಲಿ ನಾವು ನೋಡಬಹುದು. ಮತ್ತು ಕಾಣಿಕೆಯ ಹುಂಡಿಗಳನ್ನು ಎರಡೂ ಭಾಗದಲ್ಲಿ ಇಟ್ಟಿದ್ದಾರೆ. ಭಕ್ತಾದಿಗಳು ತಮ್ಮ ಒಂದು ಕಾಣಿಕೆಯನ್ನು ಇದರೊಳಗಡೆ ಹಾಕುವ ಹಾಗೆ ಇಲ್ಲಿ ಅದನ್ನು ಕಟ್ಟಿದ್ದಾರೆ. ಇಲ್ಲಿ ಒಂದು ವಿಷ್ಣುವಿನ ವಿಶ್ವರೂಪದ ಒಂದು ವಿಗ್ರಹವನ್ನು ಕೂಡ ನೋಡಬಹುದು. ಇದೇ ಆಕಾರದಲ್ಲಿ ಹೊರಭಾಗದಲ್ಲಿರುವಂಥ ನೂರೆಂಟು ಅಡಿ ಏಕಶಿಲಾ ವಿಗ್ರಹವನ್ನು ಕೂಡ ಇದೇ ಮಾದರಿಯಲ್ಲಿ ಕೆತ್ತಿರುವುದನ್ನು ನಾವು ನೋಡಬಹುದು. ಇದು ಕೂಡ ಬಹಳ ಅಂದವಾದಂಥ ಒಂದು ವಿಗ್ರಹ. ಗರ್ಭಗುಡಿಯ ಪಕ್ಕದಲ್ಲೇ ನಾವು ಇದನ್ನು ನೋಡಬಹುದು. ಇಲ್ಲಿ ಮತ್ತೊಂದು ದೇವಸ್ಥಾನ, ಆಳ್ವಾರರೆಲ್ಲ ಇದ್ದಾರೆ. ಮತ್ತು ರಂಗನಾಥ ಸ್ವಾಮಿ ಇರುವಂತಹ ಒಂದು ಚಿತ್ರಪಟವನ್ನು ಕೂಡ ನಾವಿಲ್ಲಿ ನೋಡಬಹುದು.
ಮತ್ತು ಅಕ್ಕಪಕ್ಕದಲ್ಲೂ ಕೂಡ ಸಣ್ಣ ಸಣ್ಣ ವಿಗ್ರಹಗಳನ್ನು ನೋಡ್ಬೋದು. ಇಲ್ಲಿ ಅಮ್ಮನವರ ಒಂದು ವಿಗ್ರಹ ತಾವರೆಯ ಆಕಾರದಲ್ಲಿ ಆ ದೇವಸ್ಥಾನ ಕಟ್ಟಿರುವುದು ಮತ್ತೊಂದು ವಿಶೇಷ. ಮತ್ತು ನಮ್ಮ ಕಣ್ಮುಂದೆ ಗರುಡನ ಒಂದು ವಿಗ್ರಹವನ್ನು ನೋಡ್ಬೋದು, ಮತ್ತು ಆಂಜನೇಯನ ವಿಗ್ರಹವನ್ನು ಕೂಡ ಇಲ್ಲಿ ನಾವು ನೋಡ್ಬೋದು. ಈ ಸ್ಥಳ ಪುರಾಣದ ಪ್ರಕಾರ ಈ ದೇವಸ್ಥಾನಕ್ಕೂ ಇಲ್ಲಿರುವಂಥ ಮೂಲ ದೇವರಿಗೂ ಹನುಮಂತನಿಗೂ ಒಂದು ವಿಶೇಷವಾದಂಥ ಒಂದು ಸಂಬಂಧ ಇದೆ. ಏನೆಂದರೆ ಶ್ರೀರಾಮನು ವನವಾಸಕ್ಕೆ ಹೋಗುವಂಥ ಸಂದರ್ಭದಲ್ಲಿ ಕೆಲ ಕಾಲ ಇಲ್ಲಿ ತಂಗಿದ್ದರು ಎಂದು ನಂಬಲಾಗಿದೆ. ಆ ಸಮಯದಲ್ಲಿ ಹನುಮಂತ ಮತ್ತು ತನ್ನ ಭಕ್ತ ಪರಿವಾರದವರೊಡನೆ ಇಲ್ಲಿ ಬಂದು ಶ್ರೀರಾಮಚಂದ್ರನ ಆಶೀರ್ವಾದನ ಪಡೆಯಲು ಬಂದಾಗ ಅಲ್ಲಿ ಶ್ರೀರಾಮಚಂದ್ರನ ಒಂದು ವಿಶ್ವರೂಪವನ್ನು ಅವರು ನೋಡಿ ಧನ್ಯರಾಗ್ತಾರೆ. ಅದೇ ಹಾಗಾಗಿ ಇಲ್ಲಿ ವಿಷ್ಣುವಿನ ಒಂದು ವಿಶ್ವರೂಪವನ್ನು ಇಲ್ಲಿ ಕೆತ್ತಲಾಗಿದೆ. ನೂರ ಎಂಟು ಅಡಿ ಎತ್ತರದ ವಿಷ್ಣು ಭಗವಾನರ ವಿಶ್ವರೂಪ ಅವತಾರದಲ್ಲಿ ಕಾಣಬಹುದಾಗಿದೆ. ದೇವಸ್ಥಾನದ ಪ್ರಮುಖ ಆಕರ್ಷಣೆ. ಈ ದೇವಸ್ಥಾನ ಎಪ್ಪತ್ತೈದು ವರ್ಷಗಳಷ್ಟು ಹಳೆಯದು. ಇದೀಗ ವಿಷ್ಣುವಿನ ವಿಶ್ವರೂಪ ವಿಗ್ರಹ ಸೇರ್ಪಡೆಯಾಗಿದೆ. ವಿಷ್ಣುವಿನ ವಿಶ್ವರೂಪದ ಜೊತೆಗೆ ಅನೇಕ ದೇವಾನುದೇವತೆಗಳು ವಿಲೀನಗೊಂಡಿರುವುದನ್ನು ನೋಡಬಹುದು. ಅದೆಂದರೆ ಶಿವ, ಬ್ರಹ್ಮ, ಸ್ಕಂದ, ಗಣಪತಿ, ನರಸಿಂಹ, ಆಂಜನೇಯ, ಗರುಡ, ಅಗ್ನಿ, ಋಷಿ ಸೇರಿದ್ದಾರೆ. ಅಭೂತಪೂರ್ವವಾದ ಬ್ರಹ್ಮಾಂಡದ ದೇವಾನುದೇವತೆಗಳ ಗುಂಪನ್ನು ಈ ವಿಗ್ರಹದೊಳಗೆ ಅಡಕವಾಗಿರುವುದನ್ನು ಅಥವಾ ವಿಲೀನಗೊಂಡಿರುವುದನ್ನು ಕೂಡ ಇಲ್ಲಿ ನೋಡಬಹುದು. ಇಲ್ಲಿ ಭಕ್ತರು ಮೆಟ್ಟಲುಗಳನ್ನು ಮೇಲೆ ಹತ್ತಿ ವಿಗ್ರಹದ ಒಂದು ಪಾದ ದರ್ಶನವನ್ನು ಕೂಡ ಮಾಡಬಹುದಾಗಿದೆ. ಇದು ವಿಶ್ವರೂಪ ದರ್ಶನದ ಒಂದು ಪಾದಾಭಿವಂದನೆಯನ್ನು ಮಾಡುವಂಥ ಒಂದು ಜಾಗ. ಇದಕ್ಕೆ ನಾವು ನೂರು ರೂಪಾಯಿ ಕಾಣಿಕೆಯನ್ನು ಕೊಟ್ಟು ನಾವು ಅಲ್ಲಿ ಮೇಲೆ ಹೋಗಬಹುದಾಗಿದೆ. ಇದು ನವೀಕರಣ ಕಾರ್ಯಕ್ಕೆ ಸಹಾಯವಾಗುತ್ತದೆ ಎಂದು ಆಡಳಿತ ಮಂಡಳಿಯವರು ತಿಳಿಸಿದ್ದಾರೆ. ಇಲ್ಲಿ ವಿಗ್ರಹದ ಒಂದು ಪಾದಗಳನ್ನು ನಾವು ನೋಡ್ತಾ ಹೋಗ್ತಾ ಇದ್ದೀವಿ. ಆ ಪಾದ ದರ್ಶನವನ್ನು ನಾವು ನೋಡ್ತಾ ಹೋಗ್ತಾ ಇದ್ದೀವಿ. ಇದು ಸಮೀಪ ಪಾದ ದರ್ಶನ. ಅಲ್ಲಿಂದ ಮುಂದೆ ಆ ವಿಗ್ರಹದ ಅಂದ ಚಂದ ಎಲ್ಲವನ್ನು ಕೂಡ ನಾವು ನಿಧಾನವಾಗಿ ಹತ್ತಿರದಿಂದ ನೋಡ್ತಾ ಹೋಗ್ಬೋದು. ಎರಡು ಕಡೆಗಳಲ್ಲೂ ಕೂಡ ಆ ದೇವತೆಗಳ ಒಂದು ಚಿತ್ರ ಕೂಡ ನಾವಿಲ್ಲಿ ನೋಡ್ತಾ ಹೋಗ್ಬೋದು. ವಿವಿಧ ಆಯುಧಗಳನ್ನು ಹಿಡಿದಿರುವಂತಹ ವಿಷ್ಣುವಿನ ಮೂರ್ತಿ. ಅಷ್ಟು ದೇವಾನುದೇವತೆಗಳು ಕೂಡ ಈ ಒಂದು ವಿಗ್ರಹದಲ್ಲಿ ವಿಲೀನಗೊಂಡಿರುವುದನ್ನು ಕೂಡ ನಾವಿಲ್ಲಿ ನೋಡಬಹುದು. ಒಂದೊಂದು ಕೈಯಲ್ಲೂ ಒಂದೊಂದು ಆಯುಧಗಳನ್ನು ಹಿಡಿದು ನಿಂತಿರುವಂತಹ ಒಂದು ವಿಷ್ಣು ಮೂರ್ತಿ. ಈ ಒಂದು ಮಾಹಿತಿ ಈಜಿಪುರದ ಬಗ್ಗೆ, ಈ ದೇವಸ್ಥಾನದ ಬಗ್ಗೆ, ವಿಗ್ರಹದ ಬಗ್ಗೆ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಸಾಧ್ಯವಾದರೆ ನೀವು ಕೂಡ ಒಮ್ಮೆ ಭೇಟಿ ಕೊಡಿ. ಈ ಒಂದು ದೇವಸ್ಥಾನ ಈಜಿಪುರದ ಈಜಿಪುರ ಕೋರಮಂಗಲದ ಹತ್ತಿರದಲ್ಲಿ ಇರುವಂಥದ್ದು. ಹಾಗಾಗಿ ಬಸ್ಸಿನ ಸೌಕರ್ಯ ಕೂಡ ತುಂಬ ಚೆನ್ನಾಗಿದೆ. ಹಾಗಾಗಿ ನೀವು ಕೂಡ ಭೇಟಿ ಮಾಡಿ ಈ ವಿಷ್ಣುವಿನ ಒಂದು ಕೃಪಾಶೀರ್ವಾದ ಪಡೆಯಿರಿ ಎನ್ ಎಂದು ನಾನು ಹೇಳಿಕೊಳ್ಳುತ್ತೇನೆ. ಅಷ್ಟು ಸುಂದರವಾದಂತಹ ಒಂದು ದೇವಾಲಯ ನಮ್ಮ ಬೆಂಗಳೂರಿನಲ್ಲಿಯೇ ಇರುವಂಥದ್ದು ನಮಗೆ ಬಹಳ ಹೆಮ್ಮೆಯ ಒಂದು ವಿಷಯವಾಗಿದೆ. ಬಹಳ ನಿಧಾನವಾಗಿ ನಾವು ವಿಗ್ರಹವನ್ನು ನೋಡ್ತಾ ಹೋಗ್ತಾ ಇದ್ದೀವಿ. ಒಂದೊಂದು ಭಾಗದಲ್ಲೂ ಒಂದೊಂದು ರೀತಿಯಲ್ಲಿ ಇಲ್ಲಿ ಕೆತ್ತನೆ ಮಾಡಿರೋದನ್ನು ನೋಡಬಹುದು. ಇಡೀ ದೇವಸ್ಥಾನದ ಒಂದು ರಾಜಗೋಪುರ ಮತ್ತು ಇಡೀ ಒಂದು ದೇವಸ್ಥಾನ ಅಕ್ಕಪಕ್ಕದಲ್ಲಿ ಇರುವಂಥ ಗುಡಿಗಳು, ಒಟ್ಟಾರೆ ಇಡೀ ಒಂದು ದೇವಾಲಯದ ಒಂದು ವಿಹಂಗಮ ನೋಟವನ್ನು ನಾವಿಲ್ಲಿ ನೋಡ್ತಾ ಹೋಗ್ತಾ ಇದ್ದೀವಿ. ಈ ದೇವಸ್ಥಾನ ನಿಮಗೂ ಕೂಡ ಬಹಳ ಇಷ್ಟವಾಗುತ್ತದೆ ಎಂದು ನನ್ನ ಒಂದು ನಂಬಿಕೆ. ಮತ್ತೊಮ್ಮೆ ಆ ವಿಷ್ಣುವಿನ ಒಂದು ರೂಪವನ್ನು ನಾವು ನೋಡ್ತಾ ಹೋಗ್ತಾ ಇದ್ದೀವಿ. ಇದು ಮೇಲ್ಭಾಗದಿಂದ ಕಾಣುವಂಥ ಒಂದು ದೃಶ್ಯ. ಹಿಂದುಗಡೆ ಇರುವಂಥ ಕೋದಂಡರಾಮ ಕೋದಂಡರಾಮಸ್ವಾಮಿ ದೇವಸ್ಥಾನ, ಅದರ ಗೋಪುರಗಳು, ಗರುಡಗಂಬ ಎಲ್ಲವನ್ನು ನೋಡಬಹುದು. ನಮಸ್ಕಾರ.